ಜಿಲ್ಲೆಯಲ್ಲೇ ಸಂಚಲನ ಮೂಡಿಸಿದ್ದ ಭಟ್ಕಳದ ಮುಗ್ದುಂ ಕಾಲೋನಿಯ ಅಸ್ಥಿಪಂಜರ ಪ್ರಕರಣ ಇದೀಗ ಹೊಸ ತಿರುವು ಪಡೆದುಕೊಂಡಿದೆ. ಅರಣ್ಯ ಇಲಾಖೆಗೆ ಸೇರಿದ ಜಾಗದಲ್ಲಿ ಮೂಳೆ ಪತ್ತೆಯಾಗಿದೆ ಎಂದು ಅರಣ್ಯ ಅಧಿಕಾರಿ ಪೊಲೀಸರಿಗೆ ದೂರು ನೀಡಿದ್ರು. ಪ್ರಕರಣ ದಾಖಲಿಸಿಕೊಂಡ ಪೊಲೀಸರು ತನಿಖೆಗೆ ಮುಂದಾಗಿದ್ರು. ಆದರೆ ಇದೀಗ ಪುರಸಭೆ ಮುಖ್ಯಾಧಿಕಾರಿ ವೆಂಕಟೇಶ್ ನಾವಡ ಈ ವಿಡಿಯೋ ಸುಳ್ಳು, ವಿಡಿಯೋ ಹರಿಬಿಟ್ಟವರನ್ನ ಪತ್ತೆ ಹಚ್ಚಿ ಎಂದು ಪೊಲೀಸರಿಗೆ ದೂರು ನೀಡಿದ್ದಾರೆ. ಅಧಿಕಾರಿಯ ಈ ನಡೆ ಇದೀಗ ಚರ್ಚೆಗೆ ಗ್ರಾಸವಾಗಿದೆ. ಮುಗ್ದುಂ ಕಾಲೋನಿಯ ಗುಡ್ಡದಲ್ಲಿ ಜಾನುವಾರುಗಳ ಮೂಳೆಗಳ ರಾಶಿ ಬಿದ್ದಿವೆ ಎಂದು ಯಾರೋ ಫೋಟೋ ವಿಡಿಯೋಗಳನ್ನ ಸೋಷಿಯಲ್ ಮೀಡಿಯಾದಲ್ಲಿ ಹಂಚಿಕೊಂಡಿದ್ದಾರೆ. ಈ ರೀತಿ ಸುಳ್ಳು ಸುದ್ದಿ ಹರಡಿ ಸಾರ್ವಜನಿಕರಲ್ಲಿ ಭಯ ಹುಟ್ಟಿಸಿ ಶಾಂತಿ ಭಂಗ ಉಂಟು ಮಾಡುವ ಪ್ರಯತ್ನ ನಡೆಸಿದ್ದಾರೆ. ಸುಳ್ಳು ಸುದ್ದಿ ಹರಡಿದವರನ್ನ ಪತ್ತೆ ಮಾಡಿ ಕಾನೂನು ಕ್ರಮ ಜರುಗಿಸಬೇಕು ಎಂದು ಪುರಸಭೆ ಮುಖ್ಯಾಧಿಕಾರಿ ವೆಂಕಟೇಶ್ ನಾವಡ ನೀಡಿದ ದೂರಿನಲ್ಲಿ ಆಗ್ರಹಿಸಿದ್ದಾರೆ. ಈ ಬಗ್ಗೆ ನಗರ ಠಾಣೆ ಪೊಲೀಸರು ಪ್ರಕರಣ ದಾಖಲಿಸಿಕೊಂಡು ತನಿಖೆ ಆರಂಭಿಸಿದ್ದಾರೆ. ಇನ್ನು ಪುರಸಭೆ ಅಧಿಕಾರಿಗಳು ಮೂಳೆ ರಾಶಿಯ ಮೂಲ ಪತ್ತೆ ಮಾಡಲು ಮುಂದಾಗಬೇಕಿತ್ತು. ಅದರ ಬದಲು ವಿಡಿಯೋ ಮಾಡಿದವರ ಮೂಲ ಹುಡುಕಲು ಹೊರಟಿರುವುದು ತೀವ್ರ ಟೀಕೆಗೆ ಗುರಿಯಾಗಿದೆ. ಅಧಿಕಾರಿಗಳು ಯಾರದ್ದೋ ಒತ್ತಡಕ್ಕೆ ಒಳಗಾಗಿದ್ದಾರೋ ಎಂದು ಜನ ಪ್ರಶ್ನೆ ಮಾಡುತ್ತಿದ್ದಾರೆ. ಅರಣ್ಯ ಇಲಾಖೆ ಅಧಿಕಾರಿ ನೀಡಿದ ದೂರಿನ ಬಗ್ಗೆ ಪೊಲೀಸರು ತನಿಖೆ ಮಾಡಬೇಕಿರುವಾಗ ಮೂಳೆ ಪ್ರಕರಣವನ್ನ ಬಯಲು ಮಾಡಿದವರನ್ನೇ ಕಿಡಿಗೇಡಿಗಳು ಎಂದು ಕರೆದಿರುವುದಕ್ಕೆ ಆಕ್ರೋಶ ವ್ಯಕ್ತವಾಗಿದೆ. ಹಿರಿಯ ಪೊಲೀಸ್ ಅಧಿಕಾರಿಗಳು ಮತ್ತು ಜಿಲ್ಲಾಧಿಕಾರಿಗಳು ತಕ್ಷಣ ಈ ವಿಚಾರದಲ್ಲಿ ಮಧ್ಯಪ್ರವೇಶಿಸಿ ಮೂಳೆ ಪ್ರಕರಣದ ಮೂಲ ಪತ್ತೆ ಹಚ್ಚಬೇಕು. ಜೊತೆಗೆ ಪುರಸಭೆಯ ಪಾತ್ರದ ಬಗ್ಗೆ ಗಂಭೀರ ತನಿಖೆ ನಡೆಸಬೇಕು ಎಂದು ಮಾಜಿ ಸೈನಿಕ ಹಾಗೂ ಪುರಸಭೆ ಸದಸ್ಯ ಶ್ರೀಕಾಂತ್ ನಾಯ್ಕ್ ಆಗ್ರಹಿಸಿದ್ದಾರೆ.
ನಮಸ್ಕಾರ. ಕಳೆದ ಒಂದು ನಾಲ್ಕೈದು ದಿವಸದಿಂದ ಭಟ್ಕಳದಲ್ಲಿ ಗೋ ಹತ್ಯೆ ಹಾಗೂ ಅದರ ಮೂಳೆಯನ್ನು ಸಂಬಂಧಪಟ್ಟಂತೆ ಸಾಮಾಜಿಕ ಜಾಲತಾಣದಲ್ಲೂ ಹಾಗೂ ಅನೇಕ ಪತ್ರಿಕೆಗಳಲ್ಲಿ, ನ್ಯೂಸ್ಗಳಲ್ಲಿ, ಅದರಲ್ಲೂ ರಾಜ್ಯದ ಮಟ್ಟದ ನ್ಯೂಸ್ ಚಾನೆಲ್ಗಳಲ್ಲೂ ವರದಿ ಆಗ್ತಾಯಿವೆ. ಅದರದ್ದು ಮುಂದುವರೆದ ಭಾಗವಾಗಿ ಇವತ್ತು ಏನು ಪುರಸಭೆ ಅಧಿಕಾರಿಗಳು, ಮುಖ್ಯಾಧಿಕಾರಿ ಯಾ ಅವರಿಗೆ ಚಿಂತೆ ಆಗಬೇಕಿತ್ತು, ಭಟ್ಕಳದಲ್ಲಿ ಇಷ್ಟೊಂದು ಪುರಸಭೆ ವ್ಯಾಪ್ತಿಯಲ್ಲಿ ಬರುವಂಥ ಒಂದು ಅರಣ್ಯ ಪ್ರದೇಶದಲ್ಲಿ ಇಷ್ಟೊಂದು ಪ ಮೂಳೆಗಳು ಎಲ್ಲಿಂದ ಸಂಗ್ರಹವಾದವು, ಅದು ಈ ಬಕ್ರೀದ್ ನಂತರ ಮಾಡಿರುವಂಥ ವಿಡಿಯೋ ಅನ್ನೋದು ಮೇಲ್ನೋಟಕ್ಕೆ ಎಲ್ಲ ಎಲ್ಲ ಕಂಡು ಬರ್ತಾ ಇದೆ. ಹಾಗಿರುವಾಗಲೂ ಅವರು ಅದ್ರ ಬಗ್ಗೆ ಚಿಂತೆ ಮಾಡ್ದೇನೆ ಇಲ್ಲಿ ಒಂದು ಕಡೆ ನಾವೆಲ್ಲ ಮಾತಾಡ್ತಿರೋದು ಮೂಳೆ ಎಲ್ಲಿಂದ ಬಂತು, ಇದ್ರ ಬಗ್ಗೆ ತನಿಖೆ ಆಗಬೇಕಂತ ನಾವು ಮಾತಾಡ್ತಾ ಇದ್ರೆ, ಇಲ್ಲಿ ಪುರಸಭೆ ಅಧಿಕಾರಿಗಳ ಮಹತ್ವನೇ ಬೇರೆ. ಅವರಿಗೆ ಒಂದು ಅಲ್ಲಿ ಮೂಳೆ ಸಿಗಬಾರ್ದಿತ್ತು. ಆ ಕಾರಣಕ್ಕಾಗಿ ಯಾವಾಗ ಫಸ್ಟಿಗೆ ವಿಡಿಯೋ ವೈರಲ್ ಆಗ್ತದೆ ಅದೇ ದಿವಸನೇ ಬೆಳಿಗ್ಗೆನೆ ಮತ್ತೆಲ್ಲ ಕೆಲಸ ಕಾರ್ಯಗಳನ್ನು ಬಿಟ್ಟು ಬೆಳಿಗ್ಗೆ ಅಲ್ಲಿ ಜೆ ಸಿ ಬಿ ತಗೊಂಡು ಹೋಗ್ಕೊಂಡು ಆ ಮೂಳೆ ಬಿದ್ದಂಥ ಜಾಗವನ್ನೆಲ್ಲ ಕ್ಲೀನ್ ಮಾಡಿ ಅಲ್ಲಿ ಏನೂ ಮೂಳೆ ಇಲ್ಲ ಅನ್ನೋದ್ರ ಬಗ್ಗೆ ಅವರು ಖಾತ್ರಿ ಪಡಿಸ್ತಾರೆ ಎಲ್ಲರಿಗೂ. ಖಾತ್ರಿ ಪಡಿಸಿದ ನಂತರ ನಾವು ಸಹ ಖಾತ್ರಿ ಮಾಡ್ಕೊಳ್ಬೇಕಂತ ನಾವು ಸಂಜೆ ಮೇಲೆ ಅದೇ ದಿವಸ ಸಂಜೆ ಮೇಲೆ ಅಲ್ಲಿ ಹೋಗ್ತೀವಿ. ಅಲ್ಲೂ ನೋಡಿದ್ರೆ ಆ ಜಾಗದಲ್ಲಿ ಎಲ್ಲ ಜೆ ಸಿ ಬಿ ತಂದು ಕ್ಲೀನ್ ಮಾಡಿರ್ತಾರೆ. ಖಾಲಿ ಅಲ್ಲೊಂದು ಪಕ್ಕದಲ್ಲಿ ಒಂದು ಟ್ಯಾಂಕ್ ಇರ್ತದೆ, ಅದ್ರಲ್ಲಿ ಮಾತ್ರ ರಕ್ತ ಸಿಕ್ತ ಮೂಳೆಗಳೆಲ್ಲ ರಾಶಿ ಇರೋದನ್ನು ನಾವು ಜಿ ಪಿ ಎಸ್ ಹಾಕಿ ವಿಡಿಯೋ ಮಾಡಿ ಅದನ್ನು ಇಲಾಖೆಗೆ ತಲುಪಿಸ್ತೀವಿ. ಹೊರಗಡೆ ಜ ಜನರಿಗೂ ತಲುಪುವಂತೆ ನಾವು ಅದನ್ನು ಬಿಟ್ಟಿರ್ತೀವಿ. ಆವಾಗ ಇದರಲ್ಲಿ ತನಿಖೆ ಆಗಬೇಕಾಗಿರೋದೇನು, ಮೂಳೆ ಎಲ್ಲಿಂದ ಬಂತು ಅನ್ನೋ ಬಗ್ಗೆ ತನಿಖೆ ಬೇಕು. ಆ ದೃಷ್ಟಿಯಲ್ಲಿ ಅರಣ್ಯ ಇಲಾಖೆ ಜಾಗ ಆಗಿರೋದ್ರಿಂದ ಅರಣ್ಯ ಇಲಾಖೆಯವರು ಅದೇ ದಿವಸನೇ ಪೊಲೀಸರಿಗೆ ಒಂದು ದೂರನ್ನು ಕೊಟ್ಟು ಅದನ್ನು ಕಂಪ್ಲೇಂಟ್ ಮೂಲಕ ಯಾರಲ್ಲಿ ಮೂಳೆ ತಂದಾಕಿದ್ದಾರೆ ಅವ್ರ ಬಗ್ಗೆ ತನಿಖೆ ಆಗಬೇಕು ಅನ್ನೋ ಆ ಒಂದು ದೂರನ್ನು ಕೊಡ್ತಾರೆ. ಅದು ನಿಜವಾಗ್ಲೂ ಮಾಡಿರಬೇಕಾದಂಥ ಕೆಲಸ ಅವ್ರು ಮಾಡಿದ್ದಾರೆ. ಪುರಸಭೆಯವರು ನಿಜವಾಗ್ಲೂ ಅಲ್ಲಿ ಪುರಸಭೆ ವ್ಯಾಪ್ತಿಯಲ್ಲಿ ಅರಣ್ಯ ಇಲಾಖೆದು ಜಾಗ ಬರೋದ್ರಿಂದ ಅಲ್ಲಿ ಮೂಳೆ ಹೇಗೆ ಬಂತು ಅನ್ನೋದ್ರ ಬಗ್ಗೆ ಅವರು ತಲೆ ಕೆಡಿಸ್ಕೊಳ್ಳೋದು ಬೇಕಾದ ಈ ಸ್ಥಿತಿಯಲ್ಲಿ ಇರಬೇಕಿತ್ತು. ಆದರೆ ಅದನ್ನು ಬಿಟ್ಟು ಇಲ್ಲಿ ಎಲ್ಲರಿಗೂ ಪ್ರಶ್ನೆ ಇರೋದು ಮೂಳೆ ಎಲ್ಲಿ ಬಂದಿದೆ ಅಂತಿದ್ರೆ ಇವರಿಗೆ ಅದಲ್ಲ, ಮೂಳೆ ಎಲ್ಲಿಂದ ಬಂತು, ಅಲ್ಲಿ ಡಂಪ್ ಆಗಿತ್ತು, ಅದು ಅದ್ರ ಬಗ್ಗೆ ಯಾವುದೇ ಚಿಂತೆ ಇಲ್ಲ. ಅವ್ರಿಗೆ ಒಂದೇ, ನಾವು ಈ ಮೂಳೆ ಇಲ್ಲಾಗಿತ್ತು ಅನ್ನೋದನ್ನ ನಾವು ಪ್ರೂವ್ ಮಾಡ್ಲಿಕ್ಕೆ ಹೋಗಿದ್ರು, ಆದರೆ ಆದ್ರೂ ಅಲ್ಲಿ ಟ್ಯಾಂಕರಲ್ಲಿ ಮೂಳೆ ಸಿಕ್ಕಿದೆ. ಇದು ಸ್ವಲ್ಪ ಗೊಂದಲ ಕಾರಣ ಆಗಿದೆ. ಆ ಕಾರಣಕ್ಕಾಗಿ ಇದಕ್ಕೂ ಮೊದಲೇನು ಮೂಳೆ ಇತ್ತು ಅದ್ರ ಬಗ್ಗೆ ಚಿತ್ರೀಕರಣ ಮಾಡಿದವರು, ಅದನ್ನು ಹೊರಗಡೆ ಬಹಿರಂಗ ಮಾಡಿದವರು, ಅದನ್ನು ಇಲಾಖೆಗಳಿಗೆ ಕಳಿಸಿದವರು ಯಾರು ಅನ್ನೋ ಬಗ್ಗೆ ಚಿಂತೆ ಶುರುವಾಗಿ ಅವ್ರಿಗೆ ಬೇರೆ ಕಡೆಯಿಂದ ಬೇರೆ ಬೇರೆ ಒತ್ತಡ ಬಂದಿರ್ಬೋದು. ಬೇರೆ ಇಲ್ಲಿ ಒಂದು ಖಾಸಗಿ ಸಂಸ್ಥೆದು ಬಂದಿರ್ಬೋದು, ಇಲ್ಲ ನಮ್ಮ ಇಲ್ಲಿನ ಜಿಲ್ಲೆ ಜಿಲ್ಲೆಯ ಉಸ್ತುವಾರಿ ಸಚಿವರಿಂದನೂ ಅವರಿಗೆ ಬೇರೆ ರೂಪದಲ್ಲಿ ಒತ್ತಡ ಬಂದಿರ್ಬೋದು ಅನ್ನೋ ಕಾರಣಕ್ಕೆ ನಾನು ಇದು ಹೇಳ್ತಿದ್ದೀನಿ. ಯಾಕಂತ ಹೇಳಿದ್ರೆ, ಇಲ್ಲ ಅಂತ ಹೇಳಿದ್ರೆ ಯಾವುದೇ ಮುಖ್ಯಾಧಿಕಾರಿ ಈ ರೀತಿ ದೂರನ್ನು ಕೊಡೋದಿಲ್ಲ. ಇಲ್ಲಿ ಇಲ್ಲಿ ಮೂಳೆ ಅದು ಏನು ವಿಡಿಯೋ ಇದೆ, ಅದು ಎಡಿಟೆಡ್ ವಿಡಿಯೋ, ಅದರಲ್ಲಿ ಈಗಿನ ವಿಡಿಯೋ ಅಲ್ಲ, ಮತ್ತು ಆ ವಿಡಿಯೋವನ್ನು ಕಿಡಿಗೇಡಿಗಳು ವೈರಲ್ ಮಾಡಿ ಶಾಂತಿ ಭಂಗಕ್ಕೆ ಪ್ರಯತ್ನಿಸುತ್ತಿದ್ದಾರೆ, ಅವ್ರ ಮೇಲೆ ಕ್ರಮ ಕೈಗೊಳ್ಬೇಕಂತೇಳಿ ಇವ್ರು ಏನು ಪೊಲೀಸ್ ಇಲಾಖೆಗೆ ದೂರನ್ನು ಕೊಟ್ಟಿದ್ದಾರೆ. ಇಲ್ಲಿ ವ್ಯತ್ಯಾಸ ನೋಡಬೇಕು. ನಿಜವಾಗ್ಲೂ ಅರಣ್ಯ ಇಲಾಖೆಯವರು ಅವ್ರ ಜಾಗದಲ್ಲಿ ಮೂಳೆ ಹೇಗೆ ಬಂತು ಅನ್ನೋದ್ರ ಬಗ್ಗೆ ತನಿಖೆ ಮಾಡ್ಲಿಕ್ಕೆ ಒಂದು ಕಡೆ ಹೇಳ್ಕೊಳ್ತಿದ್ರೆ, ಇಲ್ಲಿ ಇನ್ನೊಂದು ಕಡೆ ಸರ್ಕಾರದ ಇನ್ನೊಂದು ಇಲಾಖೆ ಅವರಿಗೆ ಸ್ವ ಸ್ವಚ್ಛತಾ ದೃಷ್ಟಿಯಿಂದ ಅವರು ಅದನ್ನೇ ಕಂಪ್ಲೇಂಟ್ ಮಾಡೋಕೆ, ಇಲ್ಲಿ ಮೂಳೆ ಹೇಗೆ ಬಂತು, ಈ ರೀತಿ ಸಂಗ್ರಹ ಮಾಡಿದವರು, ಡಂಪ್ ಮಾಡಿದವ್ರ ಬಗ್ಗೆ ಅದು ಸ ತನಿಖೆ ಮಾಡ್ಲಿಕ್ಕೆ ಅವ್ರು ಹೇಳೋದು ಬಿಟ್ಕೊಂಡು ಆ ಕಂಪ್ಲೇಂಟ್ ಕೊಡಲಿಲ್ಲ ಅವರು. ಅದು ಬಿಟ್ಟು ಇಲ್ಲಿ ಮೂಳೆಯ ಚಿತ್ರೀಕರಣ ಮಾಡಿ ಹಾಕಿದವ್ರು ಯಾರು, ಈ ಮೂಳೆ ಚಿತ್ರೀಕರಣ ಹೇಗೆ ಬಂತು, ಇದನ್ನ ಕಿಡಿಗೇಡಿಗಳು ಮಾಡಿದ್ದಾರೆ ಹಾಗೆ ಅಂತೇಳಿ ಅವರು ದೂರು ಕೊಡ್ತಾ ಇದ್ದಾರೆ ಅಂತ ಹೇಳಿದ್ರೆ ಇಲ್ಲಿ ಅವ್ರ ಮೂಲ ಉದ್ದೇಶ ಗೊತ್ತಾಗ್ತದೆ. ಈ ಮೂಳೆ ಏನು ಡಂಪ್ ಆಗಿದೆ ಬಕ್ರೀದ್ ನಂತರ ಅದರಲ್ಲಿ ಈ ಪುರಸಭೆ ಅಧಿಕಾರಿಗಳದ್ದು ಕೈವಾಡ ಇರೋದು ಓಪನ್ ಆಗಿ ಗೊತ್ತಾಗ್ತದೆ. ಯಾಕಂತ ಹೇಳಿದ್ರೆ ಒಂದು ಅಲ್ಲಿ ಮೂಳೆ ಇದೆ ಅಂತ ವಿಡಿಯೋ ಬರ್ತಿದ್ದಾಗಲೇ ಇಮಿಡಿಯೇಟ್ ಆಗಿ ಓಡೋಗಿ ಅಲ್ಲಿ ಜೆ ಸಿ ಬಿ ತಗೊಂಡು ಕ್ಲೀನ್ ಮಾಡಿ ಬರ್ತಾರೆ. ಅದ್ರ ನಂತರ ಅಲ್ಲಿ ಡಂಪಲ್ಲಿ ಇರೋದವ್ರಿಗೆ ಗೊತ್ತಿತ್ತು ಗೊತ್ತಿಲ್ಲ ಅದು ಮುಚ್ಚಾಕ್ಲಿಕ್ಕೆ, ಆದ್ರೂ ಅವ್ರ ಕರ್ತವ್ಯ ಲೋಪ ಯಾವ ರೀತಿ ಇದೆ ಅಂತ ಹೇಳಿದ್ರೆ ಅಲ್ಲಿ ಏನೂ ಇಲ್ಲ ಅಂತೇಳಿ ಅವರು ಖಾತ್ರಿ ಪಡಿಸ್ತಾರೆ. ನಂತರ ನಾವು ಜಿ ಪಿ ಎಸ್ ಮಾಡಿದಾಗ ಅದ್ರಲ್ಲಿ ಇರುವುದನ್ನು ಸಿಗ್ತದೆ. ಸಿಕ್ಕಿದ ನಂತರನು ಅವ್ರು ದೂರು ಕೊಡ್ಲಿಕ್ಕೆ ಬರೋದಿಲ್ಲ. ಅದು ಬಿಟ್ಟು ವಿಡಿಯೋ ಮಾಡಿದ್ದಾರೆ, ಈಗ ವೈರಲ್ ಮಾಡಿದ್ದಾರೆ, ಇವ್ರ ಮೇಲೆ ಶಾಂತಿ ಭಂಗಕ್ಕೆ ಪ್ರಯತ್ನಿಸ್ತಿದ್ದಾರೆ ಅಂತ ನೀವು ದೂರು ಕೊಡ್ತೀರಿ ಅಂತ ಹೇಳಿದ್ರೆ ನಿಮ್ಮ ಹಿಂದ್ಗಡೆ ಯಾರು ಕೆಲಸ ಮಾಡ್ತಾ ಇದ್ದಾರೆ, ಮುಖ್ಯಾಧಿಕಾರಿಗಳು ಯಾರು ಅಣತಿಯಂತೆ ಕೆಲಸ ಮಾಡ್ತಿದ್ದಾರೆ ಅನ್ನೋದು ಇಲ್ಲಿ ಗೊತ್ತಾಗ್ತಾ ಇಲ್ಲ. ಅವರಿಗೆ ಇಲ್ಲಿ ಸ್ವಚ್ಛತೆ ದೃಷ್ಟಿಯಿಂದ ಆಗಲಿ ಅಥವಾ ಇಲ್ಲಿ ಏನು ಈ ರೀತಿ ಮೂಳೆಗಳ ಅನೈತಿಕ ಚಟುವಟಿಕೆಗಳು ನಡೀತದೆ ಅದ್ರ ಬಗ್ಗೆ ಆಗಲಿ ಅವ್ರಿಗೆ ಚಿಂತೆ ಇಲ್ಲ. ಅವರಿಗೆ ಈ ಒಂದು ಮೂಳೆ ಪ್ರಕರಣವನ್ನು ಮುಚ್ಚಾಕ್ಲಿಕ್ಕೆ ಯಾವ ರೀತಿ ಇದನ್ನು ವೈರಲ್ ಮಾಡಿದರೆ ಅವ್ರ ಮೇಲೆ ಏನಾದ್ರು ಕ್ರಮ ಕೈಗೊಂಡು ಅವರನ್ನು ಹೆದರಿಸಲಿಕ್ಕೆ ಈ ಬೆದರಿಕೆ ತಂತ್ರ ಮಾಡಲಿಕ್ಕೆ ಇವರು ಇವತ್ತು ದೂರನ್ನು ನೀಡಿದ್ದಾರೆ. ನಿಜವಾಗಿ ಇದು ನಾವೆಲ್ಲ ಸಾರ್ವಜನಿಕರಿಗೆ ಒಂದು ಆತಂಕದ ವಿಚಾರ. ಯಾಕಂದರೆ ಪುರಸಭೆ ಇದಕ್ಕೂ ಹಿಂದೆಯೂ ಅಷ್ಟೇ ಒಂದು ಸಂಸ್ಥೆಯ ಅಣತಿಯಂತೆ ಒಂದು ಬೇರೆ ಬೇರೆ ಒತ್ತಡದಲ್ಲಿ ಕೆಲಸ ಮಾಡ್ತಿರೋದು ಈಗ ಈಗೂ ನಮ್ಮೆಲ್ಲರಿಗೂ ಗೊತ್ತಾಗ್ತಾ ಇದೆ. ಪುರಸಭೆ ಅಧಿಕಾರಿಗಳಿಂದ ಈ ರೀತಿ ನಾವು ನಿರೀಕ್ಷೆ ಮಾಡಿರಲಿಲ್ಲ. ಈಗಲೂ ನಾನು ನಮ್ಮ ಮಾನ್ಯ ಎಸ್ ಪಿ ಅವರಿಗೆ ಮನವಿ ಮಾಡ್ತಾಯಿದ್ದೀನಿ. ಯಾಕಂದರೆ ನೀವು ಇವತ್ತು ಇಲ್ಲಿ ನಮ್ಮ ದಕ್ಷ I P S ಅಧಿಕಾರಿ ಇದ್ದಾರೆ, ಅವರು ಈ ಒಂದು ರಾಜಕೀಯ ಒತ್ತಡಕ್ಕಾಗಲಿ ಯಾವುದಕ್ಕೆ ಆಗಲಿ ಅವರು ಮಣಿದು ಕೆಲಸ ಮಾಡೋದಿಲ್ಲ. ಹಾಗೆ ಜಿಲ್ಲಾಧಿಕಾರಿಗಳು ಹಾಗೆ ಅವರು ನಿಷ್ಪಕ್ಷಪಾತವಾಗಿ ತನಿಖೆ ಮಾಡ್ತಾರೆ. ನಾನು ಅವ್ರಿಗೆ ಮನವಿ ಮಾಡೋದಷ್ಟೇ, ಈ ಒಂದು ತನಿಖೆಯಲ್ಲಿ ಈ ಪುರಸಭೆ ಅಧಿಕಾರಿ ಏನು ದೂರು ಕೊಟ್ಟಿದ್ದಾರೆ ಅವ್ರ ಮೇಲೂ ತನಿಖೆ ಆಗಬೇಕು. ಈ ಒಂದು ಮೂಳೆ ಸಂಗ್ರಹದಲ್ಲಿ ಅವ್ರ ಪಾತ್ರ ಎಷ್ಟು ಅಂತೇಳಿ. ಯಾಕಂದರೆ ಅವರು ಒಂದು ಕಡೆ ಇಲ್ಲಿ ಮೂಳೆ ತಂದು ಹಾಕಿದವ್ರು ಯಾರು ಅಂತ ಅರಣ್ಯ ಇಲಾಖೆಯವರು ದೂರು ಕೊಟ್ಟರೆ ಇವರು ಇದನ್ನು ಮುಚ್ಚಾಕ್ಬೇಕಂತೇಳಿ, ಅಂದರೆ ಈ ಒಂದು ಪ್ರಕರಣವನ್ನೇ ಮುಚ್ಚಾಕ್ಬೇಕಂತೇಳಿ ಈ ವಿಡಿಯೋ ಮಾಡಿದವ್ರದ್ದು, ವಿಡಿಯೋ ಬಿಟ್ಟವ್ರದ್ದು ಅವ್ರ ಬಗ್ಗೆ ನೀವು ದೂರು ಕೊಟ್ಟು ಇದನ್ನು ಮುಚ್ಚಾಕುವಂಥ ಷಡ್ಯಂತ್ರಕ್ಕೆ ಈ ಪುರಸಭೆ ಅಧಿಕಾರಿ ಕೆಳಗಿಳಿದಿದ್ದಾರೆ ಅಂತ ಹೇಳಿದ್ರೆ ಇದ್ರಲ್ಲಿ ಪುರಸಭೆ ಅಧಿಕಾರಿಗಳ ಪಾತ್ರ ನೇರವಾಗಿ ಕಂಡು ಬರ್ತಾ ಉಂಟು. ಈ ಮೂಳೆಯನ್ನು ಅಲ್ಲಿ ಡಂಪ್ ಮಾಡಲಿಕ್ಕೆ ವ್ಯವಸ್ಥೆ ಮಾಡಿಕೊಟ್ಟವರು ಮತ್ತು ಅದನ್ನು ಇಲ್ಲಿಂದ ಬೇರೆ ಕಡೆ ಸಾಗಿಸಲಿಕ್ಕೂ ಪುರಸಭೆ ಅಧಿಕಾರಿಗಳಿಗೆ ಅದ್ರ ಬಗ್ಗೆ ಮಾಹಿತಿ ಇರುವಂಥದ್ದು ನಮಗೆ ಈಗ ಮೇಲ್ನೋಟಕ್ಕೆ ಸಂಶಯ ಬರ್ತಾ ಇದೆ.